ಹಿಂದೂಗಳು ಓಟ್ ಬೇಕು, ಹಿಂದೂಗಳು ಹೆಂಡತಿರ್ದೆಲ್ಲ ತಾಳಿ ಕಾಲುಂಗುರ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಕಡೆ ಓಡಾಡ್ಬೇಕು. ಮುಸ್ಲಿಮ್ಸು ಹಂಗೆ ಬುರ್ಕಾ ತೆಗೆಸ್ಲಿ ನೋಡೋಣ.
ಜನಿವಾರದಲ್ಲಿ ನೇಣು ಹಾಕೋಬಹುದು ಅಂತ ಯಾರು ಹೇಳಿದ್ರು ಅವನಿಗೆ ನೇಣು ಹಾಕಿ ಜನಿವಾರದಲ್ಲಿ ಹಾಕಿ ತೋರಿಸೋದು. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ಪ್ರಯೋಜನ ಏನು?
ಒಬ್ಬರನ್ನೇ ಒಂದು ಜನಾಂಗದವ್ರನ್ನಾಗ್ಲಿ ಒಂದು ಕೋಮಿನವ್ರನ್ನಾಗ್ಲಿ ಹೆಚ್ಚಿಗೆ ಮಾಡೋದು, ಕಮ್ಮಿ ಮಾಡೋದು, ತೂಕ ಇಲ್ಲದೆ ಮಾಡೋದು ತಪ್ಪಾಗುತ್ತೆ.
ಹಾ, ನೇಣು ಹಾಕೊಂಡ್ಬಿಡ್ತಾನೆ ಅವನು ಸೇರಿ ನೇಣು ಹಾಕ್ಬಿಡ್ತಾರೆ. ಅದ್ರಲ್ಲಿ ನೇಣು ಹಾಕೊಳಕ್ ಆಗತ್ತಾ? ಅಷ್ಟಾದ್ರೂ ಕಾಮನ್ ಸೆನ್ಸ್ ಬೇಡವಾ?
ಅವ್ನು ಯಾರು ಅವ್ನು ತಡೆದ್ನೋ ಅವ್ನು ಫಸ್ಟ್ ಸಸ್ಪೆಂಡ್ ಮಾಡಬೇಕಾಗಿತ್ತು. ಗೌರ್ಮೆಂಟ್ ಹಾಕೋ ಮಾಡಿಲ್ಲ ಸಸ್ಪೆಂಡ್.
ಏನೋ ಅವ್ರವ್ರ ಧರ್ಮ ರೀ. ಏನೋ ಗೌಡ ಬರ್ತಾನೆ, ಅವನೇನೋ ಒಂದು ಪಂಚೆ ಕಟ್ಕೊಂಡ್ ಬಂದ ಅಂದ್ರೆ ಅವ್ನ ಪಂಚೆ ಬಿಚ್ಚಾಕ್ಬಿಟ್ಟು ಎಕ್ಸಾಮ್ ಇಂದ ಓಡಿಸ್ಬಿಡೋದು.
ಈ ಎಜುಕೇಶನಲ್ ಸಿಸ್ಟಮ್ ಇದೆಯಲ್ಲ, ಕಾಂಗ್ರೆಸ್ ಇದ್ದಾಗ ಹನ್ನೊಂದು ಜನ ಡೈರೆಕ್ಟರ್ ಇದ್ರೆ ಒಂಬತ್ತು ಜನ ಮುಸ್ಲಿಮ್ಸು. ಅದಕ್ಕೆ ನಾವು ಅಕ್ಬರ್ ಬಗ್ಗೆ ಜಹಾಂಗೀರ್ ಬಗ್ಗೆ ತಿಳ್ಕೊಂಡ್ವೇ ವಿನಃ ಕೃಷ್ಣದೇವರಾಯ ಅಂದ್ರೆ ಯಾರು, ಅಶೋಕ ಯಾರು ಅಂತ ತಿಳ್ಕೊಳ್ಳೇ ಇಲ್ಲ.
ಗಾಂಚಲಿ ಅವನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದನೇ ವಜಾಔಟ್ ಮಾಡಬೇಕು. ಯಾಕೆ ಗೊತ್ತಾ? ಗಾಂಚಲಿ ಅಂತ ಹೇಳ್ಬೇಕು.
ಚಪ್ಪಲಿಲಿ ಹೊಡಿತೀವಿ, ಚಪ್ಪಲಿಲೇ ಹೊಡಿಯೋದು ಬೋಳಿ ಮಕ್ಕಳು, ಚಪ್ಪಲಿಲಿ ಹೊಡಿತೀವಿ. ಅದಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಜನ್ವಾರಕ್ಕೂ ಇದಕ್ಕೂ ಏನ್ ಸಂಬಂಧ? ಇವಾಗ ಇವ್ರದ್ದು ಹಂಗೆ ಮುಸ್ಲಿಂ ಅವ್ರದ್ದು ಮಾಡ್ತಾರೆ, ಹಂಗೆ ಮಾಡ್ಬಿಡ್ಲಿ ನೋಡೋಣ.
ಇದೆಲ್ಲ ತಪ್ಪು. ಅದು ಒಳ್ಳೊಳ್ಳೆ ಹಾಕೊಂಡು ಹೋಗೋದಕ್ಕೆ ಇದು ಮಾಡೋದಕ್ಕೆಲ್ಲ ಹುಡ್ದಾರ ಹಾಕ್ಕೊಂತಾನೆ, ಜನಿವಾರ ಹಾಕ್ಕೊಂತಾನೆ, ಇನ್ನೊಂದು ಹಾಕ್ಕೊಂತಾನೆ. ಈ ಕೈಗೆ ನೀವು ಬ್ಯಾಂಡ್ ಕಟ್ಕೊಂಡಿದ್ದೀರ, ನಾನು ಏನು ಕಟ್ಕೊಂಡಿಲ್ಲ. ಅವರವರೆಲ್ಲ ಅದಂಥವಕ್ಕೆಲ್ಲ ದೊಡ್ಡದಾಗಿ ಮಾಡೋಕೆ ಹೋಗ್ಬಾರ್ದು. ಧೋರಣೆ ಇರಬಾರ್ದು, ತಪ್ಪು.
ಈಗ ಹಿಂದೂ ಸಂಪ್ರದಾಯ ಜನಿವಾರ ಏನು ಮಾಡೈತ್ರಿ ಎಕ್ಸಾಮ್ ಬರೆಯೋಕೆ ಅಲ್ವಾ? ಅವೆಲ್ಲ ಮಾಡೋದು ತಪ್ಪು.
ತಪ್ಪು ರೀ ಇದು.
ಏನಕ್ಕೆ ತಪ್ಪು?
ಅವ್ರವ್ರ ವೈಯಕ್ತಿಕ ರೀ ಜನಿವಾರ ಹಾಕೋದು. ಜನಿವಾರದಲ್ಲಿ ಏನ್ರಿ ಅವನು ಮುಚ್ಚಿಟ್ಟಿರ್ತಾನೆ? ಒಂದು ದಾರ ಅಷ್ಟೇ ಅದು. ಆ ದಾರ ಇದ್ಬಿಟ್ರೆ ಏನಾಗ್ಬಿಡುತ್ತೆ?
ಅವ್ರವ್ರ ಧರ್ಮ. ಜನಿವಾರ ಹಾಕೊಂಡು ಬರ್ತಾರೆ, ಇನ್ನೊಬ್ಬ ಇದನ್ನ ಏನೋ ಏನೇನೋ ಇರ್ತದೆ ಅವ್ರು ಹಾಕೊಂಬಂದು ಯಾಕೋ ಅವ್ನು ಸಸ್ಪೆಂಡ್ ಮಾಡಬೇಕು ಇಮಿಡಿಯೇಟ್ ಆಗಿ, ನಮ್ಮ ಅಭಿಪ್ರಾಯ.
ತಪ್ಪು ಬಿಡ್ರಿ. ಅವ್ರವ್ರ ಧಾರ್ಮಿಕ ಒಂದು ವಿಚಾರನ ಎಲ್ಲರೂ ಗೌರವಿಸ್ಬೇಕು. ಮತ್ತು ಜನಿವಾರದಿಂದ ಯಾರಿಗೇನು ತೊಂದರೆ ಇಲ್ಲ ಅಂತ ಬಯಸ್ತೇನೆ.
ಜನಿವಾರದಲ್ಲಿ ನೇಣು ಹಾಕೋಬಹುದು ಅಂತ ಯಾರು ಹೇಳಿದ್ರು ಅವನಿಗೆ ನೇಣು ಹಾಕಿ ಜನಿವಾರದಲ್ಲಿ ಹಾಕಿ ತೋರಿಸೋದು. ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ಪ್ರಯೋಜನ ಏನು? ಇವ್ರಿಗೆ ತಾಕತ್ತಿಲ್ಲ ಅಷ್ಟೇ.
ನಮ್ಮ ಭಾರತ ಭೂಮಿ ಸರ್ವಧರ್ಮಗಳ ಸಮನ್ವಯ ಭೂಮಿಯಾಗಿದೆ. ಈ ಥರ ಯಾವುದೇ ಒಂದು ಧರ್ಮದವ್ರನ್ನ ಇಟ್ಕೊಂಡು ಇತಿಹಾಸದಲ್ಲಿ ತಿರ್ಚೋದಾಗಲಿ ಅವ್ರಿಗೆ ಅವಮಾನ ಮಾಡೋದಾಗಲಿ ತಪ್ಪಾಗುತ್ತೆ. ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಆದ ಧರ್ಮಕ್ಕೆ ಅನುಸಾರವಾದ ಒಂದು ಪದ್ಧತಿ ನಿಯಮಗಳಿರುತ್ತೆ. ಅದನ್ನು ನಿಯಮ ಅಂತ ಮಾಡಿದಾಗ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಒಂದು ನಿಯಮ ಅಂತ ಇರುತ್ತೆ. ಇದು ವ್ಯತಿರಿಕ್ತವಾಗಿ ಒಬ್ಬರನ್ನೇ ಒಂದು ಜನಾಂಗದವ್ರನ್ನಾಗಲಿ ಒಂದು ಕೋಮಿನವ್ರನ್ನಾಗಲಿ ಹೆಚ್ಚಿಗೆ ಮಾಡೋದು, ಕಮ್ಮಿ ಮಾಡೋದು, ತೂಕ ಇಲ್ಲದೆ ಮಾಡೋದು ತಪ್ಪಾಗುತ್ತೆ. ಯಾಕೆಂದರೆ ನಾವು ನ್ಯಾಯಾಂಗ, ರಾಜ್ಯಾಂಗ, ಶಾಸಕಾಂಗದಲ್ಲಿ ಇರ್ಬೇಕಾದ್ರೆ ಎಲ್ಲರಿಗೂ ಒಂದೇ ರೀತಿಯಾದ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಅದು ವಿದ್ಯಾಭ್ಯಾಸಕ್ಕೆ ಹೋಗೋ ಅಂಥ ಮನಸ್ಥಿತಿ ಮಕ್ಕಳಿಗೆ, ಯಾಕೆ ಪೂರ್ವಭಾವಿ ಸಿದ್ಧತೆ ಅಂತ ಹೋಗಿರ್ತಾರೆ ಮಕ್ಕಳು, ಅವ್ರಿಗೆ ಪ್ರತಿಯೊಂದರಲ್ಲಿ ಏನಾಗುತ್ತೆ ಆತಂಕ ಕಾಣಿಸ್ತಾ ಇರುತ್ತೆ. ಅವರು ಒಂದು ಮೈಲಿಗಲ್ಲನ್ನ ಒಂದು ಮುಟ್ಟಕ್ಕೆ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಏನ ಆ ಒಂದು ಸಮಯದಲ್ಲಿ ನಾವು ಅವ್ರಿಗೆ ಯಾವುದೇ ಒಂದು ತೊಂದರೆಗೆ ಈಡು ಮಾಡದೇ ಇರೋದು. ಯಾಕಂದರೆ ಅಲ್ಲೊಬ್ಬ ಪೊಲೀಸ್ನವ್ರು ಇರ್ಬೋದು, ಒಬ್ಬ ಆರಕ್ಷಕರು ಇರ್ಬೋದು, ಒಬ್ಬರು ಸಿಬ್ಬಂದಿ ಇರ್ಬೋದು, ಇವರೆಲ್ಲರೂ ಒಂದು ತಂದೆನೇ ಆಗಿರ್ತಾರೆ, ಒಂದು ಅಣ್ಣನೇ ಆಗಿರ್ತಾರೆ, ಒಂದು ತಾಯಿನೇ ಆಗಿರ್ತಾರೆ. ಆ ಮನಸ್ಥಿತಿನಲ್ಲಿ only wearer knows where the shoe pinches ಅಂತ ಹೇಳಿದ್ರೆ ಆ ಜಾಗದಲ್ಲಿ ನಿಂತ್ಕೊಂಡು ನೋಡಿದಾಗ ಮಾತ್ರನೇ ಆ ಪರಿಸ್ಥಿತಿ ಅರ್ಥ ಆಗುತ್ತೆ. ಆದರೆ ಒಂದು ವೈಯಕ್ತಿಕವಾಗಿ ತೊಂದರೆ ಕೊಡೋದು ಅಥವಾ ಅದು ನಿರ್ಬಂಧನೆ ಅಂತಗಳ ಮಾಡಿದಾಗ ಅದು ತ- ತಪ್ಪಾಗಲ್ಲ. ಆದರೆ ಯಾವುದೇ ಒಂದು ನಿರ್ಬಂಧನೆ ಒಳಪಡದೆ ಒಬ್ಬರನ್ನೇ ಅದು ತಪ್ಪಾಗಿ ನೋಡೋದು, ಈ ಥರ ಎಲ್ಲ ಮಾಡೋದು ತುಂಬಾನೇ ತಪ್ಪು.
ನಮ್ದಕ್ಕೆ ಅದಕ್ಕೆ ಏನಕ್ಕೆ ಅದಕ್ಕೆ ಏನಾದ್ರು ಅದ್ರಲ್ಲಿ ಏನಾದ್ರು ರೂಲ್ ಇದೆಯಾ? ನೀನ್ ಜನ್ವಾರ ಹಾಕೊಂಡ್ ಬರಬಾರ್ದು, ಇದು ಹಾಕೊಂಡ್ ಬರಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ? ಹಾ, ನೇಣ್ ಹಾಕೊಂಡ್ಬಿಡ್ತಾನೆ ಅವನು ಸೇರಿ ನೇಣ್ ಹಾಕ್ಬಿಡ್ತಾರ. ಅದ್ರಲ್ಲಿ ನೇಣ್ ಹಾಕೊಳಕ್ ಆಗತ್ತಾ? ಅಷ್ಟಾದ್ರೂ ಕಾಮನ್ ಸೆನ್ಸ್ ಬೇಡವಾ? ಅದಕ್ಕೆ ಜೀವ ಸ್ವಾಮಿ.
ಅವನು ಯಾರೋ ಅವ್ನು ತಡೆದ್ನೋ ಅವ್ನು ಫಸ್ಟು ಸಸ್ಪೆಂಡ್ ಮಾಡಬೇಕಾಗಿತ್ತು. ಗೌರ್ಮೆಂಟಿಂದ ಯಾಕೋ ಮಾಡಿಲ್ಲ ಸಸ್ಪೆಂಡು. ಏನೋ ತನಿಖೆ ಮಾಡಿ ಅಂತ ಕೊಟ್ಟವ್ರಂತೆ, ನೋಡೋಣ ಅದೇನು ತನಿಖೆ ಆಗುತ್ತೆ. ಬಟ್ ಇದಂತೂ ತಪ್ಪು, ದಾರ ಬಿಚ್ಚಕ್ಕೆ ಹೇಳಿದ ತಪ್ಪು, ಅದು ಮಾಡಬಾರ್ದಾಯ್ತು.
ಜನ ಅವ್ರವ್ರ ಧರ್ಮ ರೀ. ಏನೋ ಗೌಡ ಬರ್ತಾನೆ, ಅವನೇನೋ ಒಂದು ಪಂಚೆ ಕಟ್ಕೊಂಡ್ ಬಂದ ಅಂದ್ರೆ ಅವ್ನ ಪಂಚೆ ಬಿಚ್ಚಾಕ್ಬಿಟ್ಟು ಎಕ್ಸಾಮಿಂದ ಓಡಿಸ್ಬಿಡೋಣ, ಅದೆಲ್ಲ ತಪ್ಪು ಅಂತ ಹೇಳ್ತೀನಿ. ಯಾಕೆ ಬಿಟ್ಟಿಲ್ಲ ಅಂದ್ರೆ ಗಾಂಚಲಿ, ಅವನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದನೇ ವಜಾಔಟ್ ಮಾಡಬೇಕು. ಯಾಕೆ ಗೊತ್ತಾ? ಗಾಂಚಲಿ ಅಂತ ಹೇಳ್ಬೋದು.
ಮತ್ತು ಇತ್ತೀಚೆಗೆ ತಮಿಳ್ನಾಡಲ್ಲಿ ಒಂದು ಹುಡುಗಿ, ನೈನ್ತ್ ಹುಡುಗಿ ಮುಟ್ಟಾಗಿದ್ದಾಳಂತ, ರಜಸ್ವಲ ಆಗಿದ್ದಾಳಂತ ಅವಳಿಗೆ ಎಕ್ಸಾಮ್ ಹಾಲ್ ಹೊರಗಡೆ ಕುಳಿಸಿ ಎಕ್ಸಾಮ್ ಬರೆದ್ರು, ಅದನ್ನು ತಪ್ಪು. ಇವೆಲ್ಲ ಈ ಧರ್ಮಾಂಧತೆ ಏನಿದೆ ಅಲ್ಲ, ಯಾವುದೇ ಧರ್ಮದಲ್ಲಿ ಇರಲಿ, ಧರ್ಮಾಂಧತೆ ಭಾಳ ತಪ್ಪು.
ಈ ಎಜುಕೇಷನಲ್ ಸಿಸ್ಟಮ್ ಇದೆಯಲ್ಲ, ಕಾಂಗ್ರೆಸ್ ಇದ್ದಾಗ ಹನ್ನೊಂದು ಜನ ಡೈರೆಕ್ಟರ್ ಇದ್ದರೆ ಒಂಬತ್ತು ಜನ ಮುಸ್ಲಿಮ್ಸು. ಅದಕ್ಕೆ ನಾವು ಅಕ್ಬರ್ ಬಗ್ಗೆ, ಜಹಂಗೀರ್ ಬಗ್ಗೆ ತಿಳ್ಕೊಂಡ್ವೇ ವಿನಃ ಕೃಷ್ಣದೇವರಾಯ ಅಂದರೆ ಯಾರು, ಅಶೋಕ ಯಾರು ಅಂದರೆ ತಿಳ್ಕೊಳ್ಳೇ ಇಲ್ಲ. ಅಷ್ಟೋ ಇಷ್ಟೋ ಇದ್ದಿದ್ದು ಅದನ್ನೂ ತೆಗೆದಾಕ್ಬಿಟ್ರು. ಅವ್ರ ಬಗ್ಗೆನೇ ಓದ್ತೀವಿ. ನಮ್ಮಲ್ಲಿ ಹೀರೋಸ್ ಇಲ್ಲೇ ಇಲ್ವಾ? ಎಲ್ಲಿ ಯಾವ ಬುಕ್ನಲ್ಲಾದ್ರೂ ತೋರಿಸಿದೇನು ನೋಡಿ. ನಾವು ಮೆಜಾರಿಟಿ ಇದ್ದು ನಮಗೆ ಭಯ, ಅವ್ರು ಮೈನಾರಿಟಿ ಇದ್ದು ಗೆದ್ಕೊತಾರೆ.